Talk Hot Seat.
Talk with Hot Seat.
ನಮಸ್ಕಾರ ಕರುನಾಡ ವೀಕ್ಷಕರೇ.
ಅವರಲ್ಲಿ ಬದಲಾವಣೆ. ಸೊ ಈ ಸಾಧ್ಯತೆಗಳನ್ನ ನಾವು ಸಾಕಷ್ಟು ಮಕ್ಕಳಲ್ಲಿ ನಾವು ನೋಡಿದ್ವಿ.
ಅದು ಮಂಜು ಮ್ಯಾಥ್ಸ್ ಅಲ್ಲಿ 7 ಡೇಸ್.
ಮಂಜೂಸ್ ಮ್ಯಾಥ್ಸ್, ಹೌದು.
ಈಗ ಇದ್ರ ಬಗ್ಗೆ ಬಂದಾಗ ವೀಕ್ಷಕರಿಗಾಗ್ಲಿ ಅಥವಾ ಈ ಏನು ವಿಡಿಯೋವನ್ನ ನೋಡ್ತಾ ಇದ್ರೆ ಈ ಪ್ರೋಗ್ರಾಮ್ದ ಅದರಲ್ಲಿ ಹೇಳುವುದಾದ್ರೆ ಒಂದೆರಡು ಕಂಟೆಂಟ್ ಅಂತ ನೀವೇನಾದ್ರು ಫಾರ್ಮುಲಾಸ್ ಹೇಳ್ತಾರೆ, ಅವನು ಒಂದೆರಡು ಕ್ವಶನ್ ಆನ್ಸರ್ನ ಅದರಲ್ಲಿ ಮಾಡ್ಬೋದಾ? ನಾನು ನಿಮ್ಗೆ ಪೆನ್ನು ಪೇಪರ್ ಕೊಡ್ತೇನೆ. ಮಂಜು ಸರ್, ನಿಮ್ಮ ಪರಿಚಯವನ್ನ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಪರಿಚಯ, ನನ್ನ ಹೆಸರು ಮಂಜುನಾಥ್ ಅಣ್ಣಿಗೇರಿ ಅಂತ. ನಾನು ಹುಟ್ಟಿದ್ದು ಹಿರೇಕೆರೂರು, ಬೆಳೆದಿದ್ದು ಶಿಗ್ಗಾಂವ್. ಎ ಮೈನಸ್ ಬಿ ಈ ರೀತಿಯಲ್ಲಿ, ಮತ್ತು ಇನ್ನೊಂದು A plus B whole square plus 2 into plus into 2 into A minus B ಅಂತ ಇದೆ.
ಓಕೆ ಓಕೆ, ನಾವು ಕೇಳಿದ್ದೆ ನೀವು ಹಾಕ್ತಾ ಇದ್ರಿ. okay,
ಸೊ ಈ ರೀತಿಯ ಸಮಸ್ಯೆಗಳನ್ನ ಹೆಂಗೆ ಬಗೆಹರಿಸ್ಬೇಕಂತನೂ ಗೊತ್ತಾಗಂಗಿಲ್ಲ ಮಕ್ಕಳಿಗೆ. ಸೊ ಈ ರೀತಿ ಅಂತಲ್ಲ, ಸಾಕಷ್ಟು ವಿಷಯಗಳಲ್ಲಿ ಅದರಲ್ಲಿ ಬೇರೆ ಬೇರೆ ಒಂದು ರೀತಿಯಲ್ಲಿ.
ಎಸ್ ಎಸ್, ನಿಜ ನಿಜ. ನಾನು ಇದು ಯಾಕೆ ಕೇಳಿದೆ ಅಂತ ಹೇಳಿದ್ರೆ ಏನಾಗುತ್ತೆ, ಎಲ್ಲ ಹುಡುಗರ್ದು ನಾ ಹೇಳ್ದಲ್ಲ, ಜಸ್ಟ್ ಒಂದು ಡಿಸ್ಕಷನ್ ಮಾಡಿದ್ವಿ, ಏನೋ ತೊಗೊಳಕ್ ಹೋದ್ವಿ ಅಂತಂದ್ರೆ ನನ್ನ ಕಡೆ 100 ರೂಪಾಯಿ ಐತೆ, 50 ರೂಪಾಯಿ, ನನಗೆ ಏನು ಬೇಕು ಅಷ್ಟು ತೊಗೊಂಡ ಬಂದ, ಲೆಸ್ ಅಂಡ್ ಪ್ಲಸ್ ಅಷ್ಟೇ ಗೊತ್ತಿರೋದು. ಬಟ್ ಈ ಆವಿಷ್ಕಾರವನ್ನು ನಾನು ನಿಮ್ಮಿಂದ ಕೇಳಿದ ಮೇಲೆ ನನಗೆ ಗೊತ್ತಾಗಿರೋದು. ಹೇಳಿ ಸರ್ ಇದು ಐಡಿಯಾ.
ಸೊ ಇದನ್ನು ಸಾಲ್ವ್ ಮಾಡೋದು ಹೆಂಗೆ, ಈ ರೀತಿ ಸಮಸ್ಯೆಗಳನ್ನ ಬಗೆಹರಿಸೋದು ಭಾಳ ಕಷ್ಟ ಅದ. ಸೊ ಇದನ್ನು ಹೆಂಗೆ ಮಾಡೋದು? So A into A, A square plus minus, ಇದು ಒಂದು ಪ್ಲಸ್ ಅದ. So minus A into A B, so B ಇಂದ ಪ್ಲಸ್ ಬಿ ಇಂಟು ಎ ಅಥವಾ ಎ ಬಿನೂ ಬರಿಬೋದು, minus B square.
ಹ್ಞೂ ಹ್ಞೂ Okay
So ಇಲ್ಲೊಂದು ಮೈನಸ್ ಅದ, ಇಲ್ಲೊಂದು ಪ್ಲಸ್ ಅದ. ಸೊ ಪ್ಲಸ್ ಮೈನಸ್ ಎರಡೂ ಮೈನಸ್ ಮಾಡಿಬಿಡ್ತೀವಿ. ಸೊ ಅಂದ್ರೆ ಅಥವಾ ಕ್ಯಾನ್ಸಲೇಷನ್ ಮಾಡ್ತೀವಿ. ಸೊ ಉಳಿತೇನ್ರ ಅಂತಂದ್ರೆ A square minus B square.
okay, B square. Okay,
So ಈ ರೀತಿಯ ಸಮಸ್ಯೆ ಬಹಳಷ್ಟು ಕಷ್ಟಗಳಾಗ್ತವೆ ಮಕ್ಕಳಿಗೆ. ಸೊ ಇಲ್ಲೊಂದು ಒಂದು ಫಾರ್ಮುಲಾ ಎರಡು ಮೂರು ಮೆಥಡ್ ಪದ್ಧತಿ ಒಳಗೆ ನಾವು ಮಾಡ್ತೀವಿ. ಒಂದು ಡಿಸ್ಟ್ರಿಬ್ಯೂಷನ್ ಮೆಥಡ್ ಮತ್ತು ಇನ್ನೊಂದು ಫಾರ್ಮುಲಾ ಮೆಥಡ್. ಏನು ಫಾರ್ಮುಲಾಗಳನ್ನು ನಾವು ಲ್ಯಾಡರ್ ಆಫ್ Mathematics ಅಂತ ಕರಿತೀವಿ.
yes,
ಅಂದ್ರೆ ಇದು ಒಂಥರ ರೆಡಿಮೇಡ್ ಆನ್ಸರ್ ಅದು ಫಾರ್ಮುಲಾಗಳು.
ಹ್ಞೂ
ಸೊ ಆ ರೀತಿ ನಾವು ಅಪ್ಲೈ ಮಾಡಿನೂ ಮಾಡ್ಬೋದು ಅಥವಾ ಬೇರೆ ಡೈರೆಕ್ಟಾಗಿನೂ ನಾವು ಮಾಡ್ಬೋದು. ಸೊ ಇದನ್ನು ನಾವು ಡಿಸ್ಟ್ರಿಬ್ಯೂಷನ್ ಮೆಥಡ್ ಮೂಲಕ ಮಾಡ್ತೇವೆ. Plus 2 into A, 2A minus 2B. So ಇದ್ರೊಳಗೆ ನಾವು ಲೈಕ್ ಅನ್ಲೈಕ್ ಇದ್ವು ಅಂತಂದ್ರೆ ನಾವು ಆ್ಯಡ್ ಕೂಡಿಸ್ತೇವೆ, ಇಲ್ಲ ಅಂದ್ರೆ ಹಂಗೆ ಮಾಡ್ತೇವೆ.
ಕರೆಕ್ಟ್. ಎಸ್,
ಸೊ ಇದನ್ನು ಏನದ ಅಂತಂದ್ರೆ ಮುಂದೆ ಈಗ ನಾವು ದೊಡ್ಡ ದೊಡ್ಡ ಲೆಕ್ಕಗಳನ್ನು ಮಾಡಿದ್ರು ಅಂತಂದ್ರೆ ಅಲ್ಲಿ ಅಡ್ಜಸ್ಟ್ಮೆಂಟಿಂಗ್ಸ್ ಇರ್ತಾವ್ರಿ. ಅಡ್ಜಸ್ಟ್ಮೆಂಟಿಂಗ್ ಬೇರೆ ಬೇರೆ ಒಂದಿಷ್ಟು ಪದ್ಧತಿಗಳನ್ನು ಇಲ್ಲಿ ಅಳವಡಿಸಿ ಮುಂದೆ ಸಾಲ್ವ್ ಮಾಡ್ಬೇಕು. ಸೊ ಆ ಪದ್ಧತಿಗಳಲ್ಲಿ ಅರ್ಥ ಆಗಂಗಿಲ್ಲ ಮಕ್ಕಳಿಗೆ. ಸೊ ನಮ್ದು ಕೋರ್ಸ್ ಮುಗಿಸಿದಂಥ ಪೂರ್ತಿ ಇದನ್ನ ಮುಂದೆ ಹೆಂಗೆ ಮಾಡ್ಬೇಕಂತ ಎಲ್ಲಾನು ಅವ್ರಿಗೆ ಗೊತ್ತಾಗ್ಬೇಕು.
ಓಕೆ. ಈಗ ಇದ್ರ ಬಗ್ಗೆ ಆಯ್ತು.
ಹಾಂ, ಓಕೆ
ಇಷ್ಟೆಲ್ಲ ಮಾಡಬೇಕಾದ್ರೆ ಯಾಕಂತಂದ್ರೆ ಏನಾಗಿರುತ್ತ, ನಾನು ತುಂಬಾ ಜನರ ಹತ್ರ ಕೇಳಿದೀನಿ, ನಾನು ನನ್ನ ಫ್ರೆಂಡ್ ಸರ್ಕಲ್ ಕೇಳಿದೀನಿ, ಗಣಿತವನ್ನ ನೀವು ಅದು 7 ಡೇಸ್ ಮಾಡಬೇಕು ಅಂತೇಳಿ 2-3 ವರ್ಷಗಟ್ಟಲೆ ಒಂದೇ ರೂಮಿನಲ್ಲಿ ಇದ್ದು ಅದ್ರ ಬಗ್ಗೆ ಏನಂತ ಹೇಳ್ತೀವಿ ನಾವು, ಕಲಿತು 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 ಮತ್ತೊಬ್ಬರಿಗೆ ಕಲಿಸೋದಕ್ಕೆ ಶಿಕ್ಷಕರಾಗಿದ್ದೀರಿ. ಅದ್ರ ಬಗ್ಗೆ ನಿಮಗೆ ಸಹಕಾರ ನೀಡಿದಂಥವ್ರು, ಸಹಾಯ ಮಾಡಿದಂಥವ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುವುದಾದ್ರೆ.
ಓಕೆ. <laughs> ಸೊ ಈಗ ಗಣಿತ ಇದನ್ನು ಹೆಂಗಂತಾರೆ, ಇದು ರಚನೆ ಮಾಡೋದು ಭಾಳ ಕಷ್ಟಕರವಾಗಿತ್ತು ನನಗೆ ಫಸ್ಟಿಗೆ. ಯಾಕಂದ್ರೆ ನಾನು ಒಂದು ಸೆಕೆಂಡಲ್ಲಿ ಅದೊಂದು ನನಗೊಂದು ಅನುಭವ ಆದಂತಹ ಒಂದು ಇದೊಂದು ಘಟನೆ.
ಘಟನೆ.
ಸೊ ಆ ಅನುಭವವನ್ನು 2012ರ ಹಂಗೆ ಸಿಂಪಲ್ಲಾಗಿ ನಾವು ಹಂಗೆ ಬರೆದಿಟ್ಟಿದ್ವಿ. ಸೊ ಯಾವಾಗ 2020 ಲಾಕ್ಡೌನ್ ಏನು ಬಂತ್ರಿ, ಅವಾಗ ಹಂಗೆ ಒಂದಿಷ್ಟು ಸರ್ವೆ ರಿಪೋರ್ಟ್ಸ್ಗಳನ್ನು ಒಂದು ನ್ಯೂಸ್ ಚಾನಲ್ನಾಗ ತೋರ್ಸಾತಿದ್ರು. ಸೊ ಆ ನ್ಯೂಸ್ ಚಾನಲ್ನಾಗ ನೋಡಿದ ಮ್ಯಾಗ ನನ್ಗೆ ಏನು ಅನಿಸ್ತು ಅಂತಂದ್ರೆ, ಇಡೀ ಜಗತ್ತಿನಾಗ ಇಷ್ಟು ಜನರಿಗೆ ಪ್ರಾಬ್ಲಮ್ ಅದ, ಸುಮಾರು 75ರಿಂದ 93% ಜನರಿಗೆ ಗಣಿತದ ಬಗ್ಗೆ ಪ್ರಾಬ್ಲಮ್ ಅದ. ಆಮೇಲೆ ನಮ್ಮ ದೇಶದಾಗ ಸುಮಾರು ಸುಮಾರು 10 ಲಕ್ಷ ಜನ ವಿದ್ಯಾರ್ಥಿಗಳು ಪ್ರತಿ ವರ್ಷ ಸೈಕಾಲಜಿಕಲ್ ಪ್ರಾಬ್ಲಮ್ ಅಂದ್ರೆ ಗಣಿತದಿಂದ ಏನು ಉಂಟಾಗುವಂಥ ಸೈಕಾಲಜಿಕಲ್ ಪ್ರಾಬ್ಲಮಿಂದ ಬಳಲ್ತಾರೆ. ಸೊ ಅದಕ್ಕೆ ಸೊಲ್ಯೂಷನ್ ಏನು ಹಂಗಾರೆ ನಾನು ಎಲ್ಲಾನು ಹುಡುಕಿದ್ದೆ ಆ ಒಂದು ದಿನ. ನಾನು ಗೂಗಲ್ಲು, ಯೂಟ್ಯೂಬು, ಏನೇನು ಬೇರೆ ಎಲ್ಲ ಕಡೆನೂ ನಾನು ನೋಡಿದೆ, ಯಾರ ಕಡೆನೂ ಸೊಲ್ಯೂಷನ್ ಇಲ್ಲ.
ಆ ಒಂದು
ಅದು ಕೆಲವು ಅಲ್ಲಿ ಬಿಹಾರದಾಗ ಯಾರೋ ಒಬ್ರು ಉಚಿತವಾಗಿ ಶಾಲಾ ವಿದ್ಯಾರ್ಥಿಗಳು ಗಣಿತನ ಕಲಿಸ್ಕೊಡ್ತಾರೆ, ಬಟ್ ಅದು ಭಾಳ ಲಿಮಿಟೆಡ್, ಅದು ಸೊಲ್ಯೂಷನ್ನೇ ಇಲ್ಲ.
ಹ್ಮ್ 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 ಹ್ಮ್
ಸೊ ನನಗೆ ಇತ್ತು, ನಾ ಕಾಲೇಜ್ ಟೈಮ್ನಾಗೆಲ್ಲ ನಮ್ಮ ಸರ್ಗೆಲ್ಲ ಹೇಳಿದ್ದೆ, ನಾನು ಒಂದು ತಿಂಗಳದ ಗಣಿತ ಆರಾಮ್ ಕಲಿಸ್ಬೋದು ಅಂತ. ಮೊದಲು ನಡಿನಿ ಇಲ್ಲಿಂದ ಅಂತಿದ್ರು ಅವರು, ಎಲ್ಲಿಂದ ಬಂದೀನಿ ಹುಚ್ಚಿದ್ದಂಗೆ ಅಂತಂದ,
ಸಾಯಿ ಮಟನು ಕಲಿಯಕ್ಕಾಗೋದಿಲ್ಲ, ಒಂದ್ ತಿಂಗಳದಾಗ ಕಲಿಸ್ತಾರೆ ಅಂತೇಳಿ.
ಒಂದು ತಿಂಗಳದಾಗ ಕಲಿಸ್ಬೋದು ಅಂತಂದು. ಸೊ ಆ ಒಂದು ಸಂದರ್ಭ ಎಲ್ಲ ನೆನಪದು. ಅದು ಅಷ್ಟು ಅನ್ಕೊಂಡೆ, ಅದು ಅನ್ಕೊಂಡ್ಮೇಲೆ ನನ್ಗೆ ಅದು ಮೋಸ್ಟ್ಲಿ ದೈವ ಋಣ ಇರ್ಬೇಕು, ಆ ಟೈಮ್ ಬಂದಿರ್ಬೇಕು ಅಂತ ಅನ್ಸುತ್ತೆ.
ಹ್ಮ್ ಎಸ್ ಎಸ್ ಎಸ್
ಸೊ ಅದನ್ನ ಬರೇ ಮಟ್ಟ ನಂಗೇನು ಅದು ಬಿಡಲಿಲ್ಲ. ಸುಮಾರು ಯಾಕಂದ್ರೆ ಸಂಕಟ ಸಂಕಟ ಆಗೋದು ಬರ್ತದೆ, ನನ್ನ ಮಕ್ಕಳು ನಿದ್ದಿನ ಹತ್ತಿದ್ದಿಲ್ಲ.
ಹ್ಮ್
ಸೊ ಬರ್ಯಾಕೆ ಚಾಲೂ ಮಾಡಿದ್ರೆ ಒಂದು ವಾರದಾಗ ಪೂರ್ತಿ ಎಲ್ಲ ಬರೆದ್ಬಿಟ್ಟೆ ನಾನು, ಗಣಿತದ ಪೂರ್ತಿ ಏನೇನು ಕಲಿಸ್ಬೇಕಂತಂದು. ಸೊ ಈಗ ಕಲಿಸಿದ್ವಿ ಅದನ್ನ ICSE ಸಿಲೆಬಸ್ಸಿಗೆ, CBSE state ಸಿಲೆಬಸ್ಸಿಗೆ, ಎಲ್ಲ ಸಿಲೆಬಸ್ಸಿಗೂ ಹೊಂದಿಸ್ಬೇಕು.
ಎಲ್ಲಕ್ಕೂ
ಮತ್ತು ಮೂರು ಭಾಷೆಗಳಲ್ಲಿ ಕನ್ನಡ, ಹಿಂದಿ, ಇಂಗ್ಲೀಷ್ ಮೂರು ಭಾಷೆಗೆ ನಾವು ಅದನ್ನು ಏನೋ ಅನುವಾದ ಮಾಡಬೇಕು.
ಅನುವಾದ.
ಸೊ ಇದೊಂದು ದೊಡ್ಡ ಚಾಲೆಂಜ್ ಇತ್ತು. ಈಗ ನಾವು ಸುಮ್ಮನೆ ಹಂಗೆ ಒಂದು ಟ್ಯೂಷನ್ನಾಗ ಸುಮ್ಮನೆ ಹಂಗೆ ಒಂದು ಇದನ್ನ ಅಂತಂದು ಹೇಳ್ತೇವೆ ಅಂತಂದ್ರೆ ಒಂದು ಇದ್ರಾಗ ಅದು ಸಹಜವಾಗಿ ನಡೀತದೆ, ಅದಕ್ಕೇನು ಎಕ್ಸ್ಟ್ರಾ ಏನು ಬೇಕಾಗಿಲ್ಲ.
ಹ್ಮ್ ಹೌದು ಹೌದು.
ಬಟ್ ನಂಗೆ ಅದ್ರ ಸಮಾಧಾನ ಆಗಲಿಲ್ಲ ರೀ. ಪ್ರತಿ ಸಲ ನಾ ಅದನ್ನು ಬೇರೆ ರೀತಿ ಡಿಜಿಟಲಾಗಿ ಕನ್ವರ್ಟ್ ಮಾಡೋ ಟೈಮ್ನಾಗ ಬಹಳಷ್ಟು ಪ್ರಶ್ನೆಗಳು ಬಂದವು.
ಹ್ಮ್
ಸೊ ಭಾಗಶಃ ಆ ಪ್ರಶ್ನೆಗಳಿಗೆ ಉತ್ತರ ಯಾರ ಕಡೆನೂ ಇಲ್ಲ, ಎಲ್ಲೂ ಇಲ್ಲ ಅದು. ಸೊ ಆ ಟೈಮ್ನಾಗ Bhairavi Devi.
S,
So she open many windows to me that ಅಂದ್ರೆ ನನಗೆ ಬಹಳಷ್ಟು ವಿಷಯಗಳು ಆ ದೇವಿಯಿಂದ ಬಹಳಷ್ಟು ವಿಷಯಗಳನ್ನು ನಾನು ನೋಡ್ತೀನಿ.
ಆರಾಧ್ಯ ದೈವ.
ಇವತ್ತೇನು ಮಾತಾಡ್ತೇನೆ ನಾನು ಅದ್ರ ಬಗ್ಗೆ, ಇವತ್ತು ನಾ ಅಲ್ಲೇನು ಕಲಿಸ್ಕೋತೀನಿ it's just because of ಅಂದ್ರೆ ದೇವಿಯ ಒಂದು ಮೂಲ ಕಾರಣ ಅದಕ್ಕೆ ಹೇಳ್ಬೇಕಂದ್ರೆ. ಸೊ ಬೇರೆ ಆಯಾಮಗಳನ್ನು ನಾವೆಲ್ಲ ಹೇಳ್ತೀವಿ, ಬರೀ ಗಣಿತ ಇದಿಷ್ಟಲ್ಲ, ಎಲ್ಲ ಪ್ರತಿಯೊಂದು ಜೀವಿಯಲ್ಲಿ ಯಾವ ರೀತಿಯ ಗಣಿತದ ಒಂದು ಮಿಡಿತ ಅದ, ಏನೋ ರಚನೆ ಅದ, ಅದನ್ನೆಲ್ಲವನ್ನು ನಾವಲ್ಲಿ ಹೇಳ್ತೀವಿ. ಅದ್ರ ಜೊತೆಗೆ ಈಗ ಗಣಿತವನ್ನು ನಾವು ಮೂಲವಾಗಿ ಅದನ್ನ ರೂಪವನ್ನು ಅರ್ಥ ಮಾಡ್ಕೋಬೇಕಂದ್ರೆ ಗೆಲಿಲಿಯೋ 1600 ಅವಾಗನೇ ಹೇಳ್ಯಾರ, 1600 ನಿಯರ್ ಅವ್ರು ಇರುವಂಥ ಟೈಮ್ನಾಗ. ಗಣಿತದ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂದ್ರೆ, ಗಣಿತವು ಒಂದು ಭಾಷೆ, ಆ ಭಾಷೆಯನ್ನ ಬಳಸಿ ಸೃಷ್ಟಿಕರ್ತ ಅಂದ್ರೆ ದೇವರು ಈ ಜಗತ್ತನ್ನ ಸೃಷ್ಟಿಸಿದ ಅಂತ ಹೇಳ್ತಾರೆ.
ಓಕೆ, ಬಟ್ ಕ್ಯಾಲ್ಕುಲೇಷನ್ ಒಳಗಡೆ.
ಹಾ, ಕ್ಯಾಲ್ಕುಲೇಷನ್ ರೀ. ಈಗ ಹೂ ಇಲ್ಲ, ಹೂ ಅದಾವ್ರಿ, ಈ ಹೂ ತಗೋರಿ, ಇದು ಮೊಗ್ಗಿದ್ದಾಗ ನೀವು ನಿಮ್ಮ ಕಡೆಯಿಂದ ಅರಳಸಕ್ಕಾಗಂಗಿಲ್ಲ, ನನ್ನ ಕಡೆಯಿಂದ ಅರಳಸಕ್ಕಾಗಲ್ಲ.
ಎಸ್ ಎಸ್, ನಿಜ.
ಅಂದ್ರೆ ಅದರದೇ ಆದ ಲೆಕ್ಕ ಐತಿ. ಅದು ಒಂದಿನ ಅಥವಾ 2 ದಿನ ಆದ್ಮ್ಯಾಗ ಅದು ಅರಳತದೆ.
ಹೌದು ಹೌದು,
ಅದು ತಾನಾಗೇ ಅರಳದಾಗ ಒಂದು ಬ್ಯೂಟಿಫುಲ್ ಸುಂದರವಾಗಿ ಕಾಣ್ತದೆ. ನಾವು ಅರಳಿಸಿದ್ವಿ ಅಂತಂದ್ರೆ ಎಲ್ಲ ಮುಂದ್ಗಡೆ ಕಿತ್ತು ಬರ್ತಾವ.
ಪಕಳಿ ಕಿತ್ತು ಬರ್ತಾವೆ. ಎಸ್ ಎಸ್.
ಸೊ ಈ ರೀತಿ ಈಗ ನಾವು ಮಗುವಾಗಿದ್ವಿ, ಇಷ್ಟ ಇದ್ವಿ ಹುಟ್ಟಿದಾಗ, ಈಗ ಇಷ್ಟು ದೊಡ್ಡವರಾಗಿವಿ. ಹೆಂಗಾದ್ವಿ? ಯಾರು ಹಾರ್ಲಿಕ್ಸ್ ಕಂಪ್ನಿಯವರು ಬರಲಿಲ್ಲ, ಕಾಂಪ್ಲಾನ್ ಕಂಪ್ನಿಯವರು ಬರಲಿಲ್ಲ, ಅಥವಾ ಮಮ್ಮಿ ಪಪ್ಪ ಹಗ್ಗ ಕಟ್ಟಿ ಜಗ ಎಳಿಲಿಲ್ಲ.
ಹೇಳಿಲ್ಲ, ಬೆಳೀತು.
ಸಹಜವಾಗಿ ಎಲ್ಲವನ್ನೂ ನಡೀತದೆ. ಈಗ ನಾವು ಊಟ ಮಾಡ್ತೀವಿ, ಊಟ ಮಾಡಿದ್ಮ್ಯಾಗ ಸಿಗ್ನಲ್ ಬರ್ತಾವ, ಸಾಕಪ್ಪ ಅಂತಂದು.
ಎಸ್,
ಸೊ ಅಂದ್ರೆ ಇದು ಸಹ ಲೆಕ್ಕನ, ಹೊಟ್ಟೆ ಫುಲ್ ಆದ ಅಂದ್ರೆ ಅದು ಹೇಳ್ತದೆ.
ಹೌದು ಹೌದು, ಮಿತಿ. ಎಸ್,
ನಮಗ್ ತಿನ್ಬೇಕಂತ ಆಸೆ ಇದ್ರೂ ಸಹ ಮಿತಿ.
ಮಿತಿ. ಎಸ್ ಎಸ್,
ಸೊ ಎಲ್ಲವೂ ಲೆಕ್ಕ, ಪ್ರತಿಯೊಂದು ಲೆಕ್ಕ. ಈಗ ನೀವು ಒಂದು ಒಬ್ರಿಗೆ ಯಾರು ನೀವು 1 ಲಕ್ಷ ಕೊಟ್ರೆ ಅಂತ ಇಟ್ಕೊರಿ, ಸುಮ್ಮನಾಗ ಅದು ಏನು ಹೇಳ್ ಖರ್ಚು ಮಾಡಿ ಅದು ಅವೆಲ್ಲ ಖರ್ಚು ಮಾಡೋದ್ರ ಏನಾರು ಲೆಕ್ಕ ಇಡಲಿಲ್ಲ ಅಂತಂದ್ರೆ ರಾತ್ರಿ ಬಂದ ಪಾಕೆಟ್ನಾಗ 1 ರೂಪಾಯಿ ಉಳ್ದಿತ್ತಂದ್ರೆ ಅವ್ನ್ ಪೂರ್ತಿ ಕನ್ಫ್ಯೂಷನ್ ಆಗ್ಬಿಡ್ತೈತಿ. ಅವ್ನ ಬುದ್ಧಿವಂತಿಕೆ ಅದೆಲ್ಲ ಆಕ್ಟಿವಿಟಿಗಳನ್ನ ಆ ರೀತಿ ಕ್ರಿಯೆಗಳನ್ನ ಒಪ್ಕೊಳೋದೇ ಇಲ್ಲ, ಅದು ಕನ್ಫ್ಯೂಷನ್ ಆಗ್ಬಿಡ್ತೈತಿ. ಎಲ್ಲ ಯಾರಿಗೆ ಎಷ್ಟು ಕೊಟ್ವಿ, ಏನು ಖರ್ಚು ಮಾಡಿದ್ವಿ, ಎಲ್ಲಿ ಹೋದ್ವಿ, ಏನು ಮಾಡಿದ್ವಿ, ಎಲ್ಲಾನು ಲೆಕ್ಕ ಇಡ್ಬೇಕು. ಅಂದ್ರೆ ಬುದ್ಧಿವಂತಿಕೆ ಸಹಜವಾಗಿ ಲೆಕ್ಕದಲ್ಲೇನೆ ಅರ್ಥ ಮಾಡ್ಕೊಂತದ್ದು. ಇನ್ನು ಈಗ ನಾವು ಯಾರಿಗಾರ ಕಂಟಿನ್ಯೂಸ್ಲಾಗಿ ಯಾರಿಗಾರ ಚಾ ಕುಡಿಸಿದ್ವಿ, ನಾಷ್ಟ ಮಾಡಿದ್ವಿ, ಬರೀ ನಾನಾ ಮಾಡಿಸ್ತಾ ನಾವು ಮಾಡಿಸೋದೇ ನಾವು.
ಹೌದು, ಅದು ಥಿಂಕ್ಸ್ ಬರುತ್ತೆ.
ಸಹಜ ಇದು ಥಿಂಕ್ ಅಲ್ಲ, ಇದು ಕ್ಯಾಲ್ಕುಲೇಷನ್ ಇದು.
ಎಸ್, ಕ್ಯಾಲ್ಕುಲೇಟ್ ಬರುತ್ತೆ. ಎಸ್ ಎಸ್, ಬಂದೇ ಬಿಡುತ್ತೆ ಅದು.
ಯಾಕಂದ್ರೆ ಬುದ್ಧಿವಂತಿಕೆ ಮಾಡೋದೇ ಕ್ಯಾಲ್ಕುಲೇಷನ್. ಅದು ತಪ್ಪಲ್ಲ. ಏನ್ಲೇ ಹಂಗೆ ಲೆಕ್ಕ ಹಾಕದ ಇಲ್ಲ, ತಪ್ಪಲ್ರಿ ಅದು. ಅದಕ್ಕೆ ಇರೋಕೆ ಕೆಲಸ ಇರೋದು ಹಂಗಿದೆ.
ಬರಲೇಬೇಕು.
ಇದು ಹಂಗೆ ಮಾಡಿದ್ರೆ ಕೆಲಸ ಇದ್ರದ್ದು, ಇದು ಕೆಲಸನ ಅದು. ಈಗ ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಎಲ್ಲವನ್ನೂ ಏನ್ ಲೆಕ್ಕಾಚಾರ ಹಾಕ್ತಿವ್ರೆ, ಲೆಕ್ಕಾಚಾರ ಬೇಕ್ರಿ ಬದುಕು. ಲೆಕ್ಕಾಚಾರ ಬಿಟ್ವಿ ಅಂತಂದ್ರೆ ಕೆಲಸ ಆಗುದಿಲ್ಲ. ಯಾಕಂದ್ರೆ ಇದ್ರ ಸಹಜವಾದ ಗುಣ ಏನಂತ ಲೆಕ್ಕ ಮಾಡೋದು.
ಎಸ್,
ಈಗ ನಾವು ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋದ್ವಿ, ಭಾಳ ಜನ ಕುಡಿದಂದ್ರೆ ಏ ಎಷ್ಟು ಜನ ಬಂದಾರ, ಯಾರು ಹೇಳಿಲ್ಲ ನಿಮ್ಗೆ ಲೆಕ್ಕ ಮಾಡ್ರಿ ಅಂತಂದು.
ಹೌದು
ಸಹಜವಾಗಿ ಹಿಂಗೆ ನೋಡ್ತಿದ್ದಂಗೆ ಇಷ್ಟು ಜನ ಬಂದಾರ, ಚಲೋ ಐತಿ. ಯಾರು ಇಲ್ಲ ಅಂದ್ರೆ ಏ ಯಾರು ಇಲ್ಲ, ಖಾಲಿ ಖಾಲಿ.
ಹೌದು,
ಸಹಜವಾಗಿ ಯಾರು ಹೇಳಿದ್ರು ನಿಮ್ಗೆ ಲೆಕ್ಕ ಮಾಡಕ್ಕೆ? ಲೆಕ್ಕ ಮಾಡಂತ ಯಾರು ಹೇಳಿಲ್ಲ. ಇದು ಇದ್ರ ಕೆಲಸನ ಅದು ಲೆಕ್ಕ ಮಾಡೋದು.
ಮೆಂಟಲ್ ಪ್ರಿಪೇರ್ ಆಗಿಬಿಡುತ್ತೆ ಆಟೋಮೆಟಿಕ್ ಆಗಿ.
ಹೌದು. ಸೊ ಈ ರೀತಿ ಆಯಾಮಗಳು ನನ್ನಲ್ಲಿ ಬಹಳಷ್ಟು ಪ್ರಶ್ನೆಗಳು ಬಂತು ಈ ರೀತಿ ಅಂತ. ಸೊ ಆ ಡೈಮೆನ್ಷನ್ ಅನ್ನು ಓಪನ್ ಮಾಡಕ್ ಸೊ ದೇವಿ ಕೃಪೆ, ಭೈರವಿ ದೇವಿ ಬಹಳಷ್ಟು ಸಹಾಯ ಆಕಿತ್ತು.
ಭೈರವಿ ದೇವಿ ಸಪೋರ್ಟ್, ಸಹಾಯ, ಆಶೀರ್ವಾದ ಎಲ್ಲವೂ ಇದೆ ಅಂತ ಹೇಳ್ತಾರೆ.
ಹೌದು, ಪ್ರತಿ ಸೊ ಇದ್ರ ಜೊತೆಗೆ ನಾನು ಇದು 7 ದಿನ ಗಣಿತ ಅಂದ್ಬಿಟ್ಲೆ ನಮ್ಮ ಮನ್ಯಾಗ ಸಹಜವಾಗಿ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಆತ್ರಿ.
ಇದರ ಜೊತೆಯಾಗಿ ಹೌದು.
ಈಗ ಸಕ್ಸಸ್ಫುಲ್ ಆಗೈತಿ, ಸಕ್ಸಸ್ಫುಲ್ ರನ್ನಿಂಗ್ ಆಗೈತಿ.
Yes
particular ನಮ್ಮ ಧರ್ಮ ಪತ್ನಿ ಸಂಗೀತ, So starting ಎಲ್ಲ ಸಪೋರ್ಟ್ ಮಾಡಿದ್ರು, ಏನು ಭಾಳಷ್ಟು ಇದು ಐತಂತ.
yes supporter. Yes.
ಸೊ ಬಟ್ ಅದು ಮಾರ್ಕೆಟಿಂಗ್ ಆಗಲಿಲ್ಲ, ಯಾಕಂದ್ರೆ ನಾ ಎಲ್ಲ ನೌಕರಿ ಎಲ್ಲ ಬಿಟ್ಬಿಟ್ಟಿದ್ದೆ ಆ ಟೈಮಾಗೆಲ್ಲ.
ಹೌದು.
ಸೊ ಭಾಳಷ್ಟು ಕಷ್ಟ ಆಯಿತು. ಅವರು ಸಹ ಆ ಕಷ್ಟದಾಗೂ ನಮ್ಮ ಜೊತೆಗೆ ನಿಂತರು. ಇವತ್ತು ಒಂದು ಹಂತದಾಗ ಬಹಳಷ್ಟು ಗೋಕುಲ್ ರೋಡ್ನಾಗ ಭಾಳ ಸಕ್ಸಸ್ಫುಲ್ ನಮ್ಮ ಕೋಚಿಂಗ್ ಸೆಂಟರ್ ಮಾಡೀವಿ.
ಓಕೆ.
ಮತ್ತು ಮಂಜೂಸ್ ಮ್ಯಾಥ್ಸ್ ಈಗ ಆಲ್ಮೋಸ್ಟ್ ಭಾಳಷ್ಟು ಕಡೆ ಏನು ಮಾತಾಗ್ಯದ. ಗಣಿತ ಕಲಿಬೇಕು ಅಂತ ನಮ್ಮನ್ನು ರೆಕಮೆಂಡ್ ಮಾಡ್ತಾರೆ.
ಹೌದು.
ನಾವೇನೀಗ 2 ತಿಂಗಳದಾಗ ಏನು ಮಾರ್ಕೆಟಿಂಗ್ ಮಾಡ್ತೀವಿ, ಬಾಕಿ ಇಡೀ ವರ್ಷದಾಗ ಬರೇ ರೆಕಮೆಂಡೇಶನ್ ಮ್ಯಾಗ ಬರ್ತದೆ ನಮ್ಗೆ.
ಓಕೆ.
ಬರೀ ಅಲ್ಲಿ ಹೋಗೋದು ಗಣಿತ ಕಲಿಬೇಕು ಅಂತಂದ್ರೆ ಅಲ್ಲೇ ಹೋಗ್ಬೇಕು, ಶಾಣೆ ಆಗ್ಬೇಕಂದ್ರೆ ಅಲ್ಲೇ ಹೋಗ್ಬೇಕು ನೀ.
ಭೈರವ ವಿದ್ಯಾ ಕೋಚಿಂಗ್ ಸೆಂಟರ್
ಹೌದ್ರಿ ಹೌದ್ರಿ. ಸೊ ಅದನ್ನೆಲ್ಲ ಈಗ ಇವತ್ತು ಪೇರೆಂಟ್ಸ್ ಎಲ್ಲ ರೆಕಮೆಂಡ್ ಮಾಡ್ತಾರೆ. ಸಹಜವಾಗಿ ನಾವು ಈಗ ಬರೀ ಇದು ಕೋಚಿಂಗ್ ಸೆಂಟ್ರ್ ಮನೆ ಆತಂದ್ರೆ ಹೊರಗಿನವರು ಈಗ ನೀವು ಸಹ ಸಪೋರ್ಟ್ ಮಾಡಿರಿ.
ನಮ್ಮ ಕೈಲಾದಷ್ಟು ನಾವು ಮಾಡ್ತಾ ಇದೀವಿ.
ಮತ್ತು
ಯಾಕಂದ್ರೆ ನಾವು ಹೆಂಗಂದ್ರೆ ಸೋಷಿಯಲ್ ಸರ್ವಿಸ್ ಮಾಡೋರು, ಸಮಾಜ ಸೇವೆ ಮಾಡೋರು.
ಮತ್ತು ಹ್ಮ್ ಹ್ಮ್ ಹ್ಮ್
ಇವತ್ತು ಕೂಡ ನಿಮ್ಮನ್ನು ಕರೆಸಿರೋದು ಅದೇ ಕಾರಣಕ್ಕೆ. ಏನಾಗಿರುತ್ತಂದ್ರೆ ಸ್ವಲ್ಪ ಜನಕ್ಕೆ ಮಾತ್ರ ನೀವು ಗೊತ್ತು, ನಮ್ಮ ಯೂಟ್ಯೂಬ್ ಚಾನಲ್ ಇರಲಿ ಅಥವಾ ಟಾಕ್ ವಿತ್ ಹಾಟ್ ಸೀಟ್ ಇರಲಿ, ಮತ್ತೊಬ್ಬರಿಗೂ ಕೂಡ ಅನುಕೂಲ ಆಗಬೇಕನ್ನೋ ಒಂದು ಕಾರಣದಿಂದ ನಾವು ಇದನ್ನ ಮಾಡಿರೋದು ಸರ್.
ಓಕೆ. ಸೊ ಬಹಳಷ್ಟು ಜನ ಈಗ ಮತ್ತೆ ಏನು ನಾವು ಹಿಂಗೆ ಎಲ್ಲ ಈ ರೀತಿ ಒಂದು ವಿಶ್ವಾಸ ಏನು ಗಳಿಸಿದ್ವಿ. ಗಳಿಸಿದ್ಮ್ಯಾಗ ಸಹಜವಾಗಿ ಒಂದು ನಮ್ಮ ಜೊತೆಗಿದ್ದವರಲ್ಲಿಯೂ ಸಹ ಒಂದು ವಿಶ್ವಾಸ ಬಂತು. ಅವರು ಸಹ ಇವತ್ತು ನಮ್ಮ ಬೆನ್ನೆಲುಬಾಗಿ ನಿಂತಾರೆ, ಸಪೋರ್ಟ್ ಆಗಿ ನಿಂತಾರೆ.
ಸಪೋರ್ಟ್ ಆಗಿರೋದು. ಎಸ್ ಎಸ್
ಏನಿದು ವಿಶೇಷ ಒಂದು ಟೈಮ್ನಾಗ ವಿಚಿತ್ರ ಏನಂದ್ರೆ, ಏ ಇವೇನು ಹೇಳ್ತಾನೆ, ಇದು ಹೆಂಗೆ ಬರ್ತೈತಿ ಇದು ಅಂತ ಅನ್ನುವಂಥ ಜನನೂ ಸಹ ಇವತ್ತು ನಮ್ಮ ಹಿಂದೆ ನಿಂತಾರೆ. ಬಂದು ಏ ಇದೇನೋ ಮಾಡ್ಯಾನ್ಲಿ ಅವ ಅಂತಂದು ಒಟ್ಟು ಇವತ್ತು ನಮ್ಮ ಜೊತೆ ನಿಂತಾರ ಬಹಳಷ್ಟು.
ಸಪೋರ್ಟರ್ಸ್ ಆಗಿರ್ತಾರೆ.
ಇದು ಹಿಂಗೆ ಮುಂದಿನ ಹಂತ ಕೆಲವಿಷ್ಟು ಪ್ರಾಜೆಕ್ಟ್ಸ್ಗಳನ್ನೆಲ್ಲ ಹಂಗೆ ಹಾಕೊಂಡ್ವಿ.
ಹೀಗೆ ನಡೀತಾ ಇರಲಿ ನಿಮ್ದು ಈ ವಿದ್ಯಾ ಕೋಚಿಂಗ್ ಸೆಂಟರ್. ಸರ್, ಇದರ ಜೊತೆಗೆ ನಿಮ್ಮ ಮುಂದೆ ಬರ್ತಕ್ಕಂಥ ಪ್ರಾಜೆಕ್ಟ್ಸ್ ಅಂದ್ರೆ ಯಾವ ತರ ನೀವು ಮುಂದೆ ಏನು ಯೋಚನೆಗಳನ್ನ ಮಾಡಿದ್ದೀರಿ ಮ್ಯಾಥ್ಸ್ ಬಗ್ಗೆ ಹೇಳುವುದಾದ್ರೆ?
ಸೊ ಮ್ಯಾಥ್ಸ್ ಬಗ್ಗೆ ಹೇಳಕ್ಕೆ ಭಾಳಷ್ಟು ಪ್ರಾಜೆಕ್ಟ್ಸ್ ಅದಾವ್ರಿ. ಈಗ ಆಲ್ರೆಡಿ ಹೇಳಿದ್ ನಾನು, ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತಂದ್ರೆ, ಯಾಕಂದ್ರೆ ಇಡೀ ಜಗತ್ತಿಗೆ ನಾ ಒಬ್ಬನ ಗಣಿತ ಹೇಳ್ತೀನಿ ಅಂತಂದ್ರೆ ಅದೆಲ್ಲ ಅಸಾಧ್ಯವಾದ ಮಾತು.
ಯೂನಿಟಿ ಬೇಕು ಅಂತೀರಿ.
ಹೌದು, ಬಹಳಷ್ಟು ಜನ ಗಣಿತವನ್ನು ಹೇಳುವಷ್ಟು ಸಮರ್ಥರದಾರ. ಅವ್ರಿಗೆ ಸರಿಯಾದ ದಾರಿ ಬೇಕು. ಸರಿಯಾದ ದಾರಿ ಇದು ದೇವರು ನನಗೊಂದು ಅವಕಾಶ ಕೊಟ್ಟನ. ಸೊ ಈ ರೀತಿಯ ಒಂದು ಇದ್ರ ಮೂಲಕ ಒಂದಿಷ್ಟು ಅವಕಾಶಗಳನ್ನು ತೆರೆದಿಡುವಂತಹ ಒಂದು ಪ್ರಯತ್ನ ಮುಂದಿನ ದಿನಗಳಲ್ಲಿ ಆಗ್ತದೆ. ಅದ್ರ ಜೊತೆಗೆ ಸರ್ಕಾರಿ ಶಾಲೆಗಳಿಗೆ ಏನು ವಿಸಿಟಿಂಗ್ ಮಾಡೋದು, ಅಥವಾ ಮೊದಲು ನಮ್ದು ಹುಬ್ಳಿ ಧಾರವಾಡದ್ದು ಪೂರ್ತಿ ಕವರ್ ಮಾಡ್ಬೇಕಂತದ ಸೊ ಸೋಷಿಯಲ್ ಸರ್ವಿಸ್ ಇದ್ರೊಳಗೆ ಆ ನಿಟ್ಟಿನಲ್ಲಿ ಒಂದಿಷ್ಟು ಪ್ರಾಜೆಕ್ಟ್ಸ್ ಯೋಜನೆಗಳನ್ನು ನಾವು ಹಾಕೊಂಡು ಜೂನ್ ನಂತರ ಆ ರೀತಿ ಆ ಯೋಜನೆಗಳನ್ನು ಸ್ಟಾರ್ಟ್ ಆದ್ಮೇಲೆ ಸೊ ಅವಾಗ ನಾವು ಅದನ್ನು ಆರಂಭ ಮಾಡ್ತೇವೆ ರೀ.
ಸೋಷಿಯಲ್ ಸರ್ವಿಸ್ ಯೋಜನೆಗಳಿದಾವೆ ಸ್ಕೂಲ್ಗಳು ಸ್ಟಾರ್ಟ್ ಆದ್ಮೇಲೆ. ಎಸ್.
ಸೊ ಅದಾದ್ಮ್ಯಾಗ ಮೇಲೆ ಈ ಊರಾಗ ಬೇರೆ ಬೇರೆ ಊರುಗಳಲ್ಲಿ ಒಂದೊಂದು ಪ್ರಾಜೆಕ್ಟ್ಸ್ಗಳನ್ನ ಅಂದ್ರೆ ಒಂದೊಂದು ಕ್ಯಾಂಪ್ ಟೈಪ್ ಮಾಡ್ಬೇಕಂತ ನಮ್ದೊಂದು ಮುಂದಿನ ದಿನಗಳಲ್ಲಿ ಪ್ಲಾನ್ ಅದ.
ಓಕೆ. ಅದು ಯಾವ ಥರ ಎವ್ರಿ Week or every 10 days?
Weekly 1 ಮಂತಿಗೆ ನಾವು ಒಂದು ಊರಿಗೆ ಮಾಡಿದ್ವಿ ಅಂತಂದ್ರೆ ಒಂದು ಅಲ್ಲಿ ನಿಯರೆಸ್ಟ್ ಯಾವ್ದಾದ್ರು ಸಮುದಾಯ ಭವನ ಯಾವ್ದಾದ್ರು ಒಂದು ಹಿಡ್ಕೊಂಡು
ಅಲ್ಲಿರ್ತಕ್ಕಂಥ ಅನುಕೂಲ ಆಗ್ತಕ್ಕಂಥದ್ದನ್ನು ನೋಡ್ಕೊಂಡು ಮಾಡೋ ಪ್ಲಾನ್. ಎಸ್,
ನೋಡ್ಕೊಂಡು ಒಂದು 7 ದಿನಗಳ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಮಾಡ್ಬೇಕಂತದ.
ಮಾಡ್ಬೇಕು. ಎಸ್
ಸೊ ಇದನ್ನ 7 ದಿನದ ಮತ್ತು ಇನ್ನೊಂದು 3 ದಿನದಲ್ಲಿ ಇದನ್ನ ಹೇಳುವಂಥ ಒಂದು ಪ್ರಯತ್ನ ನಾವು ವಿಚಾರ ಮಾಡಾಕತ್ತೀವಿ.
ಎಸ್,
ಆಲ್ರೆಡಿ ಒಂದಿಷ್ಟು ಟ್ರಯಲ್ಸ್ ಮಾಡಿದ್ದೀವಿ. 7 ದಿನದಲ್ಲಿ ಬದಲಿ ಅಂದ್ರೆ ಮುಂಜಾನೆ ಅಲ್ಲೇ ಟೈಮ್ ಇರ್ತಾರೆ, ಕಲಿಯೋರ್ಗು ಒಂದು ಒಂದು ಅನುಕೂಲ ಆಗಲಿ.
ಅನುಕೂಲ ಆಗಲಿ ಅಂತ.
ಯಾಕಂದ್ರೆ ಸ್ಕೂಲ್ಗಳೇ ಇರ್ತಾವೆ, ಸ್ಕೂಲ್ ಟೈಮ್ನಾಗ ಅದನ್ನೆಲ್ಲ ಟೈಮ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಂದು ಅದನ್ನ ಕಲಿಯುವಂಥ ಒಂದು ಕಾರ್ಯಕ್ರಮ.
ಎಸ್, ಸೆಟಿಂಗ್ ಮಾಡಿ. ಎಸ್, ನಡೀಲಿ ಸರ್. ನಿಮ್ಮ ಭೈರವ ವಿದ್ಯಾ ಕೋಚಿಂಗ್ ಸೆಂಟರಿಂದ ಗಣಿತದ ಬಗ್ಗೆ ಎಲ್ಲ ಜನಗಳಿಗೂ ಮತ್ತು ಎಲ್ಲ ವಿದ್ಯಾರ್ಥಿಗಳು ಕೂಡ ಅನುಕೂಲ ಆಗಲಿ ಅಂತ ಹೇಳ್ತಾ ಶುಭ ಹಾರೈಸ್ತೀನಿ ನಾನು. ಇದರ ಜೊತೆಯಾಗಿ ಬಂದರೆ ನಮ್ಮ ಟಾಕ್ ವಿತ್ ಹಾಟ್ ಸೀಟ್ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳೋದಾದ್ರೆ.
So talk with hot seat, this is hot actually. <laughs> ತುಂಬ ಏನು ಯಶಸ್ವಿ ಕಾರ್ಯಕ್ರಮ, ತುಂಬ ಚೆನ್ನಾಗಿ ನಡೀತೈತಿ. ಸಾಕಷ್ಟು ನಮ್ಮ ಪಾಲಕರು ಸಹ, ನಾವೇನು ನಮ್ಮ ಕೋಚಿಂಗ್ ಸೆಂಟರ್ ಆಯ್ತು, ಬೇರೆ ಬೇರೆ ನಮ್ಮ ಗೆಳೆಯರೆಲ್ಲರೂ ಹೇಳಿದ್ರೆ ಭಾರಿ ಚಂದ ಹೇಳ್ತಾರವರೆಲ್ಲ ಅಂತಂದು ಭಾಳ ಏನು ಇನ್ನೂ ಇದೇ ರೀತಿ ನಾನು ಏನು ಆಶಿಸ್ತೇನೆ ಅಂತಂದ್ರೆ ಇದು ಇನ್ನೂ ಡೆವಲಪ್ಮೆಂಟ್ ಆಗಲಿ, ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿ, ನಮ್ಮ ಉತ್ತರ ಕರ್ನಾಟಕದ ಒಂದು ಪ್ರತಿಭೆ, ಒಂದು ಹೆಸರು ದೇಶವ್ಯಾಪಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ.
Thank you sir. Yes sir, thank you sir. ನಮ್ಮ ಈ ಟಾಕ್ ವಿತ್ ಹಾಟ್ ಸೀಟ್ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಬಗ್ಗೆ ಮತ್ತು ಗಣಿತದ ಬಗ್ಗೆ ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೀರಿ. ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ sir.
Thank you.
Thank you sir.